Hi, hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ, ಗುರುವಾರ ಬೆಳಗ್ಗೆ ಒಂದು ಚಾಯ್, ಟೀ ಮತ್ತು ಹಾಗೆ ನಮ್ಮ ಇಶಾನಿನ ಚೆನ್ನಾಗಿ ಮುದ್ದಾಡ್ತಾ, ಅವಳ ಜೊತೆ ಆಟ ಆಡ್ತಾ ನಾನು ಇವಾಗ ಬೆಳಗಿನ ಒಂದು ಕೆಲಸಗಳ್ನ ಸ್ಟಾರ್ಟ್ ಮಾಡಬೇಕು. ಟೀ ಕುಡಿಬೇಕು ಫಸ್ಟು. ಅದಕ್ಕೆ ಫಸ್ಟ್ ಅವಳನ್ನ ಮುದ್ದಾಡಬೇಕು. ಅವಳಿಗೂ ಖುಷಿ ಆಗುತ್ತೆ, ಅವಳನ್ನ ಆಟ ಆಡಿಸ್ಬೇಕು. ಅವಳು ಬೆಳಗ್ಗೆ ಎದ್ದ ತಕ್ಷಣ ಅವಳದು ಟಾಯ್ ಬಾಲ್ ಇರುತ್ತಲ್ಲ, ಬಾಲ್ನ ತೊಗೊಂಡು ಬಂದು ಆಟ ಆಡೋಣ ಬಾ, ಹೊರಗಡೆ ಕರ್ಕೊಂಡು ಹೋಗ್ರಿ, ಡೂಡೂರ್ ಕೀಕಿ ಕರ್ಕೊಂಡು ಹೋಗ್ರಿ. ಅದೇ ಇವಳಿಗೆ ಅವಳಿಗೆ ಬರೀ ಸುತ್ತಾಡೋದು ಒಂದು ತುಂಬ ಇಷ್ಟ ಅಂತ ಹೇಳ್ತೀನಿ. ಇವತ್ತು ಗುರುವಾರದ ಬೆಳಗಿನ ಬ್ರೇಕ್ಫಾಸ್ಟ್ ಏನಪ್ಪ ಅಂದರೆ ತಾಲಿಪೀಟ್ ಮಾಡ್ತಾಯಿದ್ದೀನಿ. ನೋಡಿ, ತಾಲಿಪೀಟ್ಗೆ ನಾನು ಇವಾಗ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ಮೆಂತ್ಯ ಸೊಪ್ಪು ಹಾಕಿದ್ದೀನಿ. ನಿಮಗೆ ತರಕಾರಿಗಳು ಇಷ್ಟ ಇದ್ದರೆ ಕ್ಯಾರೆಟು, ನವಿಲುಕೋಸು ಸಣ್ಣಗೆ ತುರಿದ್ಬಿಟ್ಟು ತುರಿಮಣೆಯಲ್ಲಿ ತುರಿದು ಹಾಕ್ಬೋದು. ಆಮೇಲೆ ಜೀರಿಗೆ, ಅಜ್ವಾಯಿನು, ಆಮೇಲೆ ಸ್ವಲ್ಪ ಬಿಳಿ ಎಳ್ಳು ಹಾಕಿದ್ರೂ ಚೆನ್ನಾಗಿರುತ್ತೆ. ಉಗುರು ಬಿಸಿ ನೀರು ಹಾಕ್ತಾಯಿದ್ದೀನಿ. ತಾಲಿಪೀಟ್ ಅಂದರೆ ನನಗೆ ತುಂಬ ತುಂಬಾ ಇಷ್ಟ ಅಂತ ಹೇಳ್ತೀನಿ. ತಾಲಿಪೀಟ್ ಒಂದು ತೆಳುವಾಗಿರೋದು 3 ತಿಂದುಬಿಟ್ರೆ ಮೊಸರು ಜೊತೆಯಲ್ಲಿ ನಮಗೆ ಒಂದು 3:30-4 ಗಂಟೆವರೆಗೂ ಹೊಟ್ಟೆ ಹಸಿವಾಗಲ್ಲ, ಮತ್ತು ತುಂಬ ಎನರ್ಜಿ ಇರುತ್ತೆ. ಆ ಥರ ಸುಸ್ತು, ಟಯರ್ಡು, ಒಂಥರ ನಿದ್ದೆ ಮಂಪರು ಥರ ಆಗಲ್ಲ. ರೈಸು ಆಮೇಲೆ ದೋಸೆ ತಿಂದರೆ ಯಾವ ಥರ ಆಗುತ್ತಲ್ಲ ಆ ಥರ ಒಂದು ಬಾಡಿನಲ್ಲಿ ಚೇಂಜಸ್, ಅಂದರೆ ನಿದ್ದೆ ಬರೋ ಥರ ಆಲಸ್ಯ ಅದೆಲ್ಲ ಆಗಲ್ಲ. ತಾಲಿಪೀಟ್ ಅಂದರೆ ನನಗೆ ತುಂಬ ಇಷ್ಟ. ನನ್ನ ತವ್ರ ಮನೆ ಬೆಳಗಾಂ ಜಿಲ್ಲಾ ಅಲ್ವಾ, ನಮ್ಮ ಮನೆಯಲ್ಲಿ, ಅಮ್ಮನ ಮನೆಯಲ್ಲಿ ತಾಲಿಪೀಟು, ಜೋಳದ ರೊಟ್ಟಿ ಅನ್ನಲ್ಲ ನಾವು, ನಮ್ಮ ತವ್ರ ಮನೆಯಲ್ಲಿ ಭಕ್ರಿ ಅಂತೀವಿ. ಭಕ್ರಿನೇ ಅನ್ನೋದು, ರೊಟ್ಟಿ ಅಂದರೆ ನಮ್ಮಮ್ಮ ಒಡೆದ್ಬಿಡ್ತಾರೆ. ಆಮೇಲೆ ಚಪಾತಿ ಇದೆಲ್ಲನೂ ಅಲ್ಲಿ ಊರಲ್ಲಿ ಅಮ್ಮನ ಮನೆಯಲ್ಲಿ ಮಾಡ್ತಾಯಿದ್ರು. ನಮಗೆ ಅದೇ ಅಭ್ಯಾಸ ಇದೆ, ಹಾಗಾಗಿನೇ ನಾನು ಅದನ್ನೇ ತಿನ್ನೋಕ್ಕೆ, ಊಟ ಮಾಡೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತೀನಿ. ಮತ್ತು ರಾಗಿ ಮುದ್ದೆನೂ ಆರೋಗ್ಯಕ್ಕೆ ಒಳ್ಳೆಯದು. ಈ ಥರ ಮಲ್ಟಿಗ್ರೇನ್ ಒಂದು ಏನಿರುತ್ತೆ, ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು ಮತ್ತು ಸೊಪ್ಪು, ತರಕಾರಿಗಳ್ನ ಆದಷ್ಟು ನಾವು ಊಟದಲ್ಲಿ ಜಾಸ್ತಿ ನಾವು ಬಳಸಬೇಕು. ಯಾವಾಗಲೂ ರೈಸು, ದೋಸೆ ಇದನ್ನೇ ಜಾಸ್ತಿ ತಿನ್ನಬಾರ್ದು. ಓಕೆ, ತಿನ್ನಬೇಕು, ಆದರೆ ಅದನ್ನು ಸ್ವಲ್ಪ ಲಿಮಿಟ್ ಕಡಿಮೆ ಮಾಡಬೇಕು. ಕೆಂಪಕ್ಕಿ ಅನ್ನ ಓಕೆ, ಬಿಳಿ ರೈಸ್ನ ಜಾಸ್ತಿ, ಬಿಳಿ ಅನ್ನ ಇದು ಜಾಸ್ತಿ ತಿನ್ನಬಾರ್ದು. ಯಾವಾಗಲಾದರೂ ವಾರದಲ್ಲಿ 2 ದಿವಸ ವೆಜಿಟೇಬಲ್ ಪುಲಾವು, ಸೋಯಾ ಚಂಕ್ಸ್ ಪುಲಾವ್ ಬೇಕು ಅಂದರೆ ಮಾಡ್ಕೊಂಡು ತಿಂದ್ರೂ ಒಳ್ಳೆಯದು. ಆದರೆ ಮತ್ತು ಬೆಳಗ್ಗೆ ಒನ್ ಟೈಮ್ ರೈಸ್ ತಿಂದು ಮಧ್ಯಾಹ್ನ ಸಾಯಂಕಾಲ ನಾವು ಬ್ಯಾಲೆನ್ಸ್ ಮಾಡಬೇಕು. ಒನ್ ಟೈಮ್ ಚಪಾತಿ, ಒನ್ ಟೈಮ್ ಮುದ್ದೆ, ಆ ಥರ ಬ್ಯಾಲೆನ್ಸ್ ಮಾಡಿದಾಗ ನಮ್ಮ ವೆಯ್ಟು ಒಂದು ಏನು ಹೆಲ್ದಿ ವೆಯ್ಟ್ ಇರುತ್ತೆ, ಬ್ಯಾಲೆನ್ಸ್ ಆಗುತ್ತೆ ಅಂತ ಹೇಳ್ತೀನಿ. ನೋಡಿ, ಹಿಟ್ಟನ್ನ ಎಷ್ಟು ಫಾಸ್ಟಾಗಿ ಈ ಥರ ಕಲಿಸ್ಬಿಡ್ಬೇಕು. ಉಗುರು ಬಿಸಿ ನೀರು ಹಾಕಿ ನಾನು ಕಲಿಸ್ತೀನಿ ಯಾವಾಗಲೂ, ನನಗೆ ತುಂಬ ಖುಷಿ ಅಂತ ಹೇಳ್ತೀನಿ.
ನೋಡಿ, ಇವಾಗ ಇಲ್ಲಿ ಮೆಂತ್ಯ ಸೊಪ್ಪನ್ನ ಕ್ಲೀನಾಗಿ ನಾನು ಉಪ್ಪು ನೀರಲ್ಲಿ ವಾಶ್ ಮಾಡಿ ಕಟ್ ಮಾಡಿ ಇಟ್ಟಿದ್ದೀನಿ. ಈರುಳ್ಳಿ ಕೂಡ ಕಟ್ ಮಾಡಿ ಇಟ್ಟಿದ್ದೀನಿ. ಆವಾಗಲೇ ಹಿಟ್ಟು ಕಲಸಿರೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೆ. ಇವಾಗ ನಾನು ಯಾವ ಥರ ಹಿಟ್ಟಿಗೆ ಯಾವ್ಯಾವ ಹಿಟ್ಟನ್ನ ಮಿಕ್ಸ್ ಮಾಡ್ತೀನಿ, ಅದಕ್ಕೆ ಏನೇನು ತರಕಾರಿ ಸೊಪ್ಪನ್ನ ಬೆರೆಸ್ತೀನಿ ಅನ್ನೋದನ್ನು ಈ ಒಂದು ಕ್ಲಿಪ್ಪಲ್ಲಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಇದು 1 ಕಪ್ಪು ಜೋಳದ ಹಿಟ್ಟಿದೆ, ಮತ್ತು 2 ಕಪ್ಪು ಅಕ್ಕಿ ಹಿಟ್ಟು ತಗೊಳ್ತೀನಿ, 1 ಕಪ್ಪು ಕಡಲೆ ಹಿಟ್ಟು ತೊಗೋಬೋದು. ಈ ಥರ ಮಲ್ಟಿಗ್ರೇನ್ ಅಂತ ಹೇಳ್ತೀನಿ. ಇವಾಗ ಸ್ವಲ್ಪ ಗೋಧಿ ಹಿಟ್ಟು ಹಾಕಿದೆ. ಗೋಧಿ ಹಿಟ್ಟು ಬದಲು ನೀವು ಕಡಲೆ ಹಿಟ್ಟು ತೊಗೊಂಡ್ರೆ, ಕಡಲೆ ಹಿಟ್ಟು ತುಂಬಾ ಪೌಷ್ಟಿಕ, ಪ್ರೋಟೀನ್ ಇರುತ್ತೆ, ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಹಸಿ ಕಡಲೆಬೇಳೆ ಹಿಟ್ಟು. ಇವಾಗ ಅಕ್ಕಿ ಹಿಟ್ಟು 2 ಕಪ್ಪಷ್ಟು ಫುಲ್ಲು ನೋಡಿ, ಅಷ್ಟು ಜಾಸ್ತಿನೇ ಹಾಕ್ಕೊಳ್ತೀನಿ. ಅಕ್ಕಿ ಹಿಟ್ಟನ್ನ ಹಾಕ್ಸಿಟ್ಟಿದ್ದೆ ನಾನು ಅದನ್ನೇ, ಮತ್ತು ಅದು ಮನೇಲಿ ಜಾಸ್ತಿ ದಿವಸ ಇರಲ್ಲ, ಮುಗುಳು ವಾಸನೆ ಬಂದ್ಬಿಡುತ್ತೆ. ಹಿಟ್ಟುಗಳು ಏನೇ ಇದ್ದರೂ ನಾನು ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು, ಇದೆಲ್ಲ ಕಡಲೆ ಹಿಟ್ಟು ಆದಷ್ಟು ಬೇಗ ಬೇಗ ಒಂದು 15 ಡೇಸಲ್ಲಿ ಅದನ್ನು ಖಾಲಿ ಮಾಡಿಬಿಡಬೇಕು ಅಂತ. ಜಾಸ್ತಿ ದಿವಸ ಇರಲ್ಲ ಅದು ಅಲ್ವಾ, ಹಾಗಾಗಿನೇ ಫ್ರಿಜ್ಜಲ್ಲಿಟ್ಟರೆ ಇರುತ್ತೆ. ಬಟ್ ನಾನು ಈ ಥರ ತಾಲಿಪೀಟ್ ಮಾಡಿಬಿಡ್ತೀನಿ. ಜೀರಿಗೆ ಪುಡಿ ಹಾಕಿದೆ, ಸ್ವಲ್ಪ ಜೀರಿಗೆನೂ ಹಾಕಿದೆ. ಆಮೇಲೆ ಇವಾಗ ಸ್ವಲ್ಪ ಬಿಳಿ ಎಳ್ಳು ಹಾಕ್ಬೋದು, ಆಮೇಲೆ ಸ್ವಲ್ಪ ಅರಿಶಿನ ಹಾಕ್ತೀನಿ, ಕಲರ್ ಚೆನ್ನಾಗಿರುತ್ತೆ ಅಂತ. ನಿಮಗೆ ಅರಿಶಿನ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡಿಬಿಡಿ ಅಷ್ಟೇ. ಸ್ವಲ್ಪ ಓಮ್ ಕಾಳು ಅಜ್ವಾಯಿನ್ ಹಾಕ್ತಾಯಿದ್ದೀನಿ. ತದನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಉಪ್ಪು ಸ್ವಲ್ಪ ಕಡಿಮೆ ಇದ್ದರೂ ಪರವಾಗಿಲ್ಲ, ಆದರೆ ನೋಡಿ ಜಾಸ್ತಿ ಮಾತ್ರ ಹಾಕಕ್ಕೆ ಹೋಗಬಾರ್ದು ಅಲ್ವಾ. ಇವಾಗ ಇಂಗು ಪುಡಿ ಹಾಕ್ತಾಯಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಆಮೇಲೆ ಇದು ಮೆಂತ್ಯ ಸೊಪ್ಪು, ನಿಮ್ಗೆ ಇಷ್ಟ ಇದ್ದರೆ ಸ್ವಲ್ಪ ಸಬ್ಸಿಗೆ ಸೊಪ್ಪು ಒಂದು ಹಿಡಿಯಷ್ಟು ಸೇರಿಸಿ, ಏನು ಟೇಸ್ಟ್ ಆಗುತ್ತೆ ಗೊತ್ತಾ, ಆರೋಗ್ಯ ಕೂಡ ತುಂಬ ಒಳ್ಳೆಯದು. ಮೆಂತ್ಯ ಸೊಪ್ಪು ಎಳೆಯದಾಗಿತ್ತು, ಇದನ್ನು ನೀಟಾಗಿ ತೊಳೆದಿದ್ದೀನಿ, ಕಟ್ ಮಾಡಿದ್ದೀನಿ. ಈರುಳ್ಳಿನೂ ಅಷ್ಟೇ ಮೀಡಿಯಮ್ ಸೈಜ್ದು 3 ಸಣ್ಣ ಕಟ್ ಮಾಡಿದ್ದೀನಿ, ಇವಾಗ ಸೇರಿಸಿದ್ದೀನಿ. ನೀಟಾಗಿ ನೋಡಿ ಈ ಥರ ಒಣ ಹಿಟ್ಟಲ್ಲಿ ನಾವು ನೀಟಾಗಿ ಮಿಕ್ಸ್ ಮಾಡಿ, ಬೇಕು ಅಂದರೆ ಒಂದು 5 ನಿಮಿಷ ಹಾಗೆ ಮುಚ್ಚಿಡೋಣ. ಆ ಪ್ಲೇಟ್ನ ಮುಚ್ಚಿಟ್ಬಿಟ್ರೆ ಈರುಳ್ಳಿ ಎಲ್ಲ ನೀರು ಬಿಟ್ಕೊಳ್ಳುತ್ತೆ. ಆಮೇಲೆ ಬೇಕು ಅಂದರೆ ಉಗುರು ಬಿಸಿ ನೀರು ಹಾಕಿ ನಾವು ಕಲಿಸ್ಕೊಳ್ಬೋದು. ರುಚಿಯಾಗಿರೋ ತಾಲಿಪೀಟ್ ತಿನ್ನೋಕ್ಕೆ ರೆಡಿ ಆಗುತ್ತೆ. ನಮ್ಮ ಇಶಾನಿ ಹೀಗೆ, ನಾನು ಕಿಚನಲ್ಲಿ ಬಂದರೆ ಅವಳು ಹೀಗೇ ನೋಡಿ ಕಿಚನಿಂದ ನಾನು ಆಚೆ ಬರೋವರೆಗೂ ಈ ಥರ ಕೂತ್ಕೊಂಡಿರ್ತಾಳೆ, ಒಳಗೆ ಬರಲ್ಲ. ಆ ಮ್ಯಾಟ್ನ ದಾಟಿ ಹೊಸಲು ದಾಟಿ ಅವಳಿಗೆ ಒಳಗೆ ಬರಲ್ಲ. ಈ ಥರ ದುಡ್ಡು ದುಡ್ಡು ಹೋಗೋಣ ಅಂದರೆ ಕತ್ತಲಾಡಿಸ್ತಾಳೆ, ಡಾಲ್ ಥರ ಕತ್ತಲಾಡಿಸ್ಕೊಂಡು ಕಿಚನ್ ಮುಂದೆ ಕೂತ್ಕೊಂಡಿರ್ತಾಳೆ ಹೀಗೆ. ಇವಾಗ ನೋಡಿ ಬಿಸಿ ಬಿಸಿಯಾಗಿರೋ ತೆಳ್ಳಗೆ ಕ್ರಿಸ್ಪಿಯಾಗಿರೋ ತಾಲಿಪೀಟು ತುಂಬ ರುಚಿಯಾಗಿದೆ ಅಂತ ಹೇಳ್ತೀನಿ, ರೆಡಿಯಾಗಿದೆ. ಸ್ವಲ್ಪ ತುಪ್ಪ ಹಾಕಿದ್ದೀನಿ, ಅದ್ರ ಜೊತೆಗೆ ಮೊಸರು, ಮಾವಿನಕಾಯಿ, ಉಪ್ಪಿನಕಾಯಿ, ಇಲ್ಲ ಬೆಳ್ಳುಳ್ಳಿ ಖಾರದ ಪುಡಿ. ನೋಡಿ ಇವಳು ಕೂತಿದ್ದಾಳೆ, ನನಗೇನು ಕೊಡ್ತಾರೆ ಅಂತ ಇವಳ್ದೊಂದು ಪಾಪ ಚಿಂತೆ, ಇವಳಿಗೆ ಇವಳದೇ ಚಿಂತೆ, ತಿಂಡಿ ಪೋತಿ ಅಂತ ಅವಳ ಹೆಸರು. ಆಮೇಲೆ ನ್ಯೂಸ್ ನೋಡಿಕೊಂಡು ನಾವು ಬ್ರೇಕ್ಫಾಸ್ಟ್ 10 ಗಂಟೆಗೆ ಇವಾಗ ಸ್ಟಾರ್ಟ್ ಮಾಡಿದ್ದೀವಿ ಅಂತ ಹೇಳ್ತೀನಿ.
ಇದು ಇವತ್ತು ಶುಕ್ರವಾರ ಬೆಳಗ್ಗೆ ಇವತ್ತಿನ ಒಂದು ಕ್ಲಿಪ್ಪಿಂಗ್ ಅಂತ ಹೇಳ್ತೀನಿ. ನೋಡಿ, ಬಿಸಿ ಬಿಸಿಯಾಗಿರೋ ಹೆಸರುಬೇಳೆ ಪೊಂಗಲ್ ಮಾಡಿದ್ದೀನಿ. ಹೆಸರುಬೇಳೆ ಪೊಂಗಲು ರುಚಿಯಾಗಿರುತ್ತೆ. ಜೀರಿಗೆ, ಮೆಣಸು, ಕರಿಬೇವು ಮತ್ತು ಶುಂಠಿ, ತುರಿದು ಹಾಕಿರೋ ಶುಂಠಿ ಇದೆಲ್ಲ ಒಳ್ಳೆ ರುಚಿ ಕೊಡುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಇದಕ್ಕೆ ಕಾಯಿ ಚಟ್ನಿ ಒಳ್ಳೆ ಗುಡ್ ಕಾಂಬಿನೇಷನ್ ಅಂತ ಹೇಳ್ತೀನಿ. ನನ್ನ ಕೆಲಸ ಎಲ್ಲ ಮುಗೀತು. ಬೆಳಗ್ಗೆ ಒಂದು 5 ಗಂಟೆಗೆ ಎದ್ದಿರೋದ್ರಿಂದ ಎಷ್ಟು ಕೆಲಸ ಇರುತ್ತೆ ಅಂದರೆ, ಶುಕ್ರವಾರ ಕ್ಲೀನಿಂಗ್ ಎಲ್ಲನೂ ಇರುತ್ತಲ್ವ, ಆಮೇಲೆ ಪೂಜೆ, ಹೂವು ಅರ್ಚನೆ ಎಲ್ಲ ಇರುತ್ತೆ. ಎಲ್ಲ ಕಂಪ್ಲೀಟಾಗಿ ಮಾಡಿಕೊಂಡು ಇವಾಗ ತಿಂಡಿ ತಿನ್ನೋದಕ್ಕೆ ನಾನು ಎಲ್ಲ ಸರ್ವ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರ ಪ್ಲೇಟ್ಗೆ, ನನ್ನ ಪ್ಲೇಟ್ಗೆ. ನಾನೇ ಸ್ಟಿಚ್ ಮಾಡಿರೋ ಈ ಒಂದು ಹೊಸ ನನ್ನ ಚೂಡಿದಾರ್ ಟಾಪು ಬಾಟಮು ತುಂಬ ಒಂದು ಫಿಟ್ಟಿಂಗ್ ಪರ್ಫೆಕ್ಟ್ ಆಗಿದೆ, ತುಂಬ ಖುಷಿಯಾಗಿದೆ ಅಂತ ಹೇಳ್ತೀನಿ. ತಲೆ ಸ್ನಾನನೂ ಮಾಡಿಕೊಂಡು ನಾನು ಇವಾಗ ತಿಂಡಿ ತಿಂತಾಯಿದ್ದೀನಿ. ದೇವ್ರ ಪೂಜೆ ಎಲ್ಲ ಆಯಿತು. ಪೂಜೆ ಮಾಡಿನೇ ನಾವು ತಿಂಡಿ ತಿನ್ನೋದು ಅಂತ ಹೇಳ್ತೀನಿ. ಪ್ರಪಂಚ ಎಷ್ಟೊಂದು ಸ್ವಾರ್ಥಿಯಾಗಿದೆ ಅಂತ ಕೆಲವೊಂದು ಸಾರಿ ನಾನು ಯೋಚನೆ ಮಾಡ್ತಾ ಇರ್ತೀನಿ. ಎಷ್ಟೊಂದು ಸೆಲ್ಫಿಶ್ ಇದ್ದಾರಪ್ಪ ಜನಗಳು. ನಾವು ಎಷ್ಟೋ ನಮ್ಮವರು ತಮ್ಮವರು ಅಂದ್ಕೊಂಡು ನಿಸ್ವಾರ್ಥ ತ್ಯಾಗ ಮನೋಭಾವನೆಯಿಂದ ಸೇವೆ ಸಲ್ಲಿಸ್ಕೊಂಡಿದ್ರೆ, ಕೆಲವೊಬ್ಬರು ಕ್ರಿಮಿನಲ್ ಮೈಂಡು ಮಾಸ್ಟರ್ ಪ್ಲ್ಯಾನ್ಗಳನ್ನ ಮಾಡಿಕೊಂಡು ಏಣಿನ ಹತ್ತಿದ ಏಣಿನ ತುಳಿದಿರೋದಲ್ದಲೆ ಅದನ್ನು ಜಾಡ್ಸಿ ಒದ್ಬಿಟ್ಟು ಅವರು ಸೊಸೈಟಿನಲ್ಲಿ ನಿಲ್ಲೋದಕ್ಕೆ ಕಾರಣ, ತಲೆ ಎತ್ಕೊಂಡು ನಿಲ್ಲೋದಕ್ಕೆ ಕಾರಣ, ಅವ್ರ ಏಳಿಗೆಗೆ ಕಾರಣ ಆ ಏಣಿನೇ ಅನ್ನೋದನ್ನು ಕೂಡ ಅವರು ಮರೆತುಬಿಟ್ಟು ಅಹಂಕಾರದಲ್ಲಿ ಮೆರಿತಾ ಹೋಗ್ತಾರೆ. ಇಂಥ ಜನಗಳಿದ್ದಾರೆ, ಏನು ಹೇಳಬೇಕು ಅಂತ ಗೊತ್ತಿಲ್ಲ. ತಪ್ಪು ನಮ್ಮಂಥವ್ರದ್ದೇ ಇರುತ್ತೆ, ಇನ್ನೋಸೆಂಟ್ ಆಗಿರೋರ್ದೇ ಅಂತ ನಾನೇ ಅಂದ್ಕೊಳ್ತೀನಿ. ಆಗಿದ್ದಾಯಿತು, ಹೋಗಿದ್ದು ಹೋಯಿತು. ಶಾಶ್ವತವಾಗಂತೂ ಇಲ್ಲಿ ಯಾರೂ ಇರಲ್ಲ ಅಲ್ವಾ? ಕ್ರಿಮಿನಲ್ಗಳು ಇರಲ್ಲ, ಇನ್ನೋಸೆಂಟ್ ಪೀಪಲ್ಲೂ ಇಲ್ಲೇನು ಭೂಮಿ ಮೇಲೆ ಇರಲ್ಲ.
ಇದೆ ತುಂಬಾ ಬಟ್ಟೆಗಳು ಮಡಚಬೇಕು. ಇವಾಗ ಬಟ್ಟೆ ಎಲ್ಲ ಒಣಗಿ ಹಾಕಿದೆ. ಒಂದು 2 ಬಕೆಟ್ ಬಟ್ಟೆ ವಾಷಿಂಗ್ ಮಾಡಿದ್ದೆ, ವಾಷಿಂಗ್ ಮಿಷಿನಲ್ಲಿ ವಾಷಿಂಗ್ ಹಾಕಿದ್ದೆ. ಎಲ್ಲ ಒಣಗಿ ಹಾಕಿ ಈಗ ಬಂದಿದ್ದೀನಿ ರೂಮಲ್ಲಿ. ಆಮೇಲೆ ಈಗ ತೋರಿಸ್ತೀನಿ ಬಟ್ಟೆಗಳು ಎಷ್ಟಿದೆ ಅಂತ. ಎಲ್ಲ ಮಡಚಿಡಬೇಕು. ಇವತ್ತು ಫ್ರೈಡೇ ಇದ್ರೂ ಎಷ್ಟು ಕೆಲಸನಪ್ಪ. ಬಾತ್ರೂಮ್ ತೊಳೆದೆ, ಕಮೋಡ ಉಜ್ಜೋದು, ಬಾತ್ರೂಮ್ ಡಾಮೆಕ್ಸ್ ಹಾಕಿ ಉಜ್ಜೋದು. ಅವಳು ನೋಡಿ ಕೂತಿದ್ದಾಳಲ್ಲ, ಆ ಕಡೆ ಇದ್ದಾಳೆ ಹೊರಗಡೆ. ನಮ್ಮದು ಇಷ್ಟೊತ್ತಾಯಿತು, 10 ಗಂಟೆ ಆಯಿತು. ಎಲ್ಲ ಪೂಜೆ, ಮನೆ ಕ್ಲೀನಿಂಗು, ನಮ್ಮ ಇಶಾನಿ ಫುಡ್ಡು, ಪೊಂಗಲು ಚಟ್ನಿ ಮಾಡಿ ಇವಾಗ ಟೀ ಕೊಡ್ತಾಯಿದ್ದಾರೆ, ಟೀ ಮಾಡ್ತಾಯಿದ್ದಾರೆ ನಮ್ಮ ಮನೆಯವರು.
ನಮ್ಮ ಮನೆಯವರು ಟೀ ಮಾಡ್ತಾಯಿದ್ದಾರೆ, ಶುಂಠಿ ಹಾಕಿ ಟೀ ಮಾಡಿ ಅಂದಿದ್ದೀನಿ. ಕೂದಲು ಹರಳೆಣ್ಣೆ ಹಚ್ಕೊಂಡು ಸ್ವಲ್ಪ ತಲೆ ಸ್ನಾನ ಮಾಡಿದೆ. ಫುಲ್ ಡ್ರೈ ಆಗಿ ಏನು ಮಾಡಲ್ಲ, ಶಾಂಪು ಎಲ್ಲ ಡ್ರೈ ಮಾಡಲ್ಲ. ಸ್ವಲ್ಪ ಒಂದು 40% ಆದರೂ ಆಯಿಲ್ ಇರಬೇಕು, ಅಷ್ಟು ಹಾಗೆ ಇದು ವಾಶ್ ಮಾಡ್ತೀನಿ. ಆಮೇಲೆ ಫುಲ್ ಡ್ರೈ ಮಾಡಲ್ಲ ನಾನು. ಆಮೇಲೆ ಕೂದಲು ಚೆನ್ನಾಗಿ ಒಣಗಿಸ್ಕೊಂಡೆ ಹೇರ್ ಡ್ರೈಯಲ್ಲಿ ಸ್ವಲ್ಪ ಸ್ವಲ್ಪ ಒರೆಸ್ಕೊಂಡೆ, ಒಂದು 50% ಒಣಗಿಸಿದ್ದೀನಿ. ಅಂದರೆ ಕೂದಲು ಬುಡಗಳು ಒಣಗಿಬಿಡಬೇಕು, ಇಲ್ಲಿ ಒಳಗಡೆ ಕೂದಲು ಬುಡ ಎಲ್ಲ ಒಣಗಬೇಕು, ಅದು ಡ್ರೈ ಮಾಡಿದ್ದೀನಿ. ಸ್ವಲ್ಪ ಬಿಸಿ ಗಾಳಿ ಇರಲಿ ಅಂತ, ಥಂಡಿ ಇದೆ ಅಲ್ವಾ, ಬಿಸಿಲಿದ್ರೂ ಥಂಡಿ ಇದೆ, ತುಂಬ ಚಳಿ ಇದೆ ವೆದರು. ಇವಾಗ ಪರವಾಗಿಲ್ಲ, ಸ್ವಲ್ಪ ಹುಷಾರಾಗಿದ್ದೀನಿ. ಮಾತ್ರೆ ಎಲ್ಲ ತಗೊಂಡು ಹುಷಾರು ಮಾಡಿಕೊಂಡೆ ಅವತ್ತೇ. ಬಟ್ಟೆಗಳ್ದೇ ಒಂದು ಇವಾಗ ಬಟ್ಟೆಗಳು ಒಂದಿಷ್ಟು ವಾಷಿಂಗ್ ಮಷಿನ್ಗೆ ಹಾಕಿದ್ದಾಯಿತು. ಮಡ್ಚೋದಂತೂ ಇದೆ, ಮಡಚಿ ಎಲ್ಲಿಡಬೇಕು ಅಂತ ಗೊತ್ತಿಲ್ಲ. ವಾರ್ಡ್ರೋಬು ಸಾಕಾಗ್ತಾ ಇಲ್ಲ. ಏನೋ ಒಂದು ಕೆಲಸ ಮಾಡಬೇಕು, ಏನಾದರೂ ಒಂದು ಮಾಡಬೇಕು. ಆದ್ರೂ ಜಾಸ್ತಿ ನಾನು ಉಡದೇ ಇರೋ ಸೀರೆಗಳ್ನ ಬೇರೆ ಒಂದು ಬ್ಯಾಗು ಸೂಟ್ ಕೇಸಲ್ಲೆಲ್ಲ ಹಾಕಿಟ್ಟಿದ್ದೀನಿ. ಅಂದರೆ ತುಂಬ ರೇರಾಗಿ ಉಡೋ ಸೀರೆನ ಸೂಟ್ ಕೇಸು ಬ್ಯಾಗ್ಗಳಲ್ಲಿ ಹಾಕಿಟ್ಟಿದ್ದೀನಿ. ವಾರ್ಡ್ರೋಬ್ನ ಆಲ್ಮೋಸ್ಟ್ ಖಾಲಿ ಮಾಡೇ ಇದ್ದೀನಿ. ಆದರೂ ಬಟ್ಟೆ ಸಾಕಾಗ್ತಾ ಇಲ್ಲಪ್ಪ. ಹೆಣ್ಮಕ್ಳ ಜೀವನ ತುಂಬ ಕಷ್ಟ, ಬಟ್ಟೆಗಳು ಇಡೋಕ್ಕೆ ಜಾಗ ಇರಲ್ಲ ರೀ. ನಿಮಗೂ ಹಿಂಗೇನಾ ಮನೆಯಲ್ಲಿ?
ನೋಡಿ, ಪ್ರೆಸೆಂಟ್ ನಮ್ಮ ಮನೆ ಬೆಡ್ರೂಮ್ ಒಂದು ಸೀನ್ರಿ, ಬಟ್ಟೆಗಳ ಒಂದು ರಾಶಿ, ಮೌಂಟ್ ಎವರೆಸ್ಟ್ ಈ ಥರ ಇದೆ. ಇದು ಇಶಾನಿ ಸ್ವೆಟ್ರ್ ಒಗ್ದಿರೋದು, ಒಗ್ದಿರೋ ಬಟ್ಟೆ ಈ ಬಕೆಟಲ್ಲಿ ತೊಗೊಂಬಂದು ಇಟ್ಟಿರ್ತೀವಿ. ಮತ್ತು ನಾನು ಮಡಿಸ್ತೀನಿ. ಇದು ಅವಳಿಗೆ ಎತ್ತಿಟ್ಟಿರ್ತೀನಿ ಒಗ್ದಿರೋದು. ನಾನು ಯಾವಾಗಲೂ ವಾಶ್ ಮಾಡಿ ಇಡ್ತೀನಿ ಅವಳಿಗೆ ಹೊದಿಸೋ ಬಟ್ಟೆನ. ಇದೆಲ್ಲ ಒಗ್ದಿರೋ ಬಟ್ಟೆಗಳು, ಇದೆಲ್ಲ ರೇಷ್ಮೆ ಸೀರೆ ಹ್ಯಾಂಗರ್ಗೆ ಹಾಕಿರೋದು. ವಾರ್ಡ್ರೋಬ್ ಇಷ್ಟೊಂದು ಫುಲ್ ಆಗಿದೆ. ಅದರಲ್ಲೇ ನಮ್ಮ ಮನೆಯವರು 4 ಶರ್ಟ್ನ ನೇತು ಹಾಕಿರ್ತಾರೆ. ನೋಡಿ, ಎಲ್ಲ ಆಚೆ ಬಂದು ಅಕ್ಷಯ ಪಾತ್ರೆ ಆಗೋಗಿದೆ ಬಟ್ಟೆಗಳು ಎಲ್ಲನೂ ನಾನು ಮಡಚಿ ಇವಾಗ ನೆಕ್ಸ್ಟ್ ಹೇಗೆ ಕೆಲಸ ಸ್ಟಾರ್ಟ್ ಮಾಡ್ತೀನಿ ನೋಡಿ. ಅಷ್ಟು ಫಾಸ್ಟಾಗಿ ಚಿಟಿಕೆ ಹೊಡೆಯೋದ್ರಲ್ಲಿ ಇದನ್ನು ಇವಾಗ ಕ್ಲೀನ್ ಮಾಡಿಬಿಡೋಣ. ಕೆಲಸ ಸ್ಟಾರ್ಟ್ ಆಯಿತು. ಏನು ಫಾಸ್ಟಾಗಿ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ನಾನು ಏನು ಮಾಡ್ತೀನಿ ಅಂದರೆ ಎಲ್ಲ ಸೆಗ್ರಿಗೇಟ್ ಮಾಡೋದು, ಎಲ್ಲ ಸೆಪ್ರೇಟಾಗಿ ಎತ್ತಿಡೋದು. ಗೌನ್ಗಳ್ನ ಒಂದು ದುಪಟ್ಟಗಳಲ್ಲಿ ಕಟ್ಟಿಡ್ತೀನಿ. ಗೌನಂತೂ ಡೈಲಿ ವೇರ್ ಏನು ಮಾಡಲ್ವಲ್ಲ ನಾನು. ಸೊ ಒಂದು ದುಪಟ್ಟನಲ್ಲಿ ಗೌನ್ಗಳ್ನೆಲ್ಲ ಹಾಕಿಟ್ಟಾಗ ನಾವೆಲ್ಲಾದರೂ ಟೂರ್ಗೆ ಹೋಗ್ತಾ ಇದ್ದೀವೋ ಇಲ್ಲೋ, ಯಾವತ್ತೋ ಒಂದು ದಿವಸ ಗೌನ್ ಹಾಕ್ಕೊಳ್ತಾ ಇದ್ದೀವೋ ಅಂದಾಗ ಆವಾಗ ಆ ಒಂದು ಗಂಟನ್ನ ಬಿಚ್ಚಿ ತೆಗೆದಿಟ್ರಾಯ್ತು. ಇಲ್ಲಾಂದರೆ ಒಂದು ಜಿಪ್ ಬ್ಯಾಗೆಲ್ಲ ಬರುತ್ತಲ್ಲ ಮೀಶೋನಲ್ಲಿ, ಆ ಥರದಲ್ಲೂ ಇಟ್ಟರು ಆಯಿತು. ಜಿಪ್ ಬ್ಯಾಗ್ಗಳು ಆಲ್ರೆಡಿ ನಮ್ಮ ಮನೇಲಿ ತುಂಬ ಜಾಸ್ತಿ ತರಿಸಿದ್ದೀನಿ. ವಾರ್ಡ್ರೋಬಲ್ಲಿ ನನ್ನ ಘಾಗ್ರಾ ಲೆಹೆಂಗಾ ಎಲ್ಲ ಕಾಸ್ಟ್ಲಿದೆಲ್ಲ ಜಿಪ್ ಬ್ಯಾಗಲ್ಲಿ ಹಾಕಿ ಇಟ್ಟಿದ್ದೀನಿ ಕೂಡ. ಆಮೇಲೆ ರೇಷ್ಮೆ ಸೀರೆಗಳು ತುಂಬ ಜಾಸ್ತಿ ಇದಾವಲ್ವ, ಕಾಂಜೀವರಂ ಸೀರೆ ಅದೆಲ್ಲನೂ ಅದನ್ನು ಅಷ್ಟೇ ಜಿಪ್ ಬ್ಯಾಗ್ಗಳಲ್ಲಿ, ಮತ್ತು ಸ್ವೆಟರ್ಸು ಇವೆಲ್ಲನೂ, ಪುಲ್ಲೋವರ್ಸು ಇವೆಲ್ಲನೂ ಜಿಪ್ ಬ್ಯಾಗಲ್ಲಿ ಹಾಕಿಟ್ಟಿದ್ದೀನಿ. ಮತ್ತು ಬ್ಲೌಸ್ಗಳು, ಸೀರೆಗೆ ಪೆಟಿಕೋಟು ಬ್ಲೌಸು ಎಲ್ಲ ಇರುತ್ತಲ್ವ,
ಏರ್ ಬ್ಯಾಗು ಮತ್ತು ಸೂಟ್ ಕೇಸಲ್ಲೆಲ್ಲನೂ ಹಾಕಿಟ್ಟಿದ್ದೀನಿ. ಇನ್ನೂ ಒಂದೆರಡು ಡಿ ಮಾರ್ಟಲ್ಲಿ ನಾನು ಟ್ರಾಲಿ ಬಾಕ್ಸ್ ಬರುತ್ತೆ ಒಂದು ಟ್ರಾನ್ಸ್ಪರೆಂಟ್ದು, ಅದನ್ನು ಒಂದು ದೊಡ್ಡದು ತೊಗೊಂಡು ಬರಬೇಕು ಅಂತ ಇದ್ದೀನಿ. ಸದ್ಯದಲ್ಲೇ ಇನ್ನೊಂದೆರಡು ದಿವಸದಲ್ಲೇ ಹೋಗಿ ತೊಗೊಂಡು ಬರ್ತೀನಿ. ನೋಡಿ, ಇಷ್ಟೊಂದು ಬಟ್ಟೆಗಳಿದೆ. ಇದರಲ್ಲಿ ಹೊಸ ಬಟ್ಟೆ ಅಂತ ಇದೆ, ಜಾಗಿಂಗ್ ಹೋಗೋ ಬಟ್ಟೆ ಅಂತ ಇದೆ, ನಾನು ಸ್ಟಿಚಿಂಗ್ಗೆ ಹೊಲಿಗೆ ಕ್ಲಾಸಿಗೆ ಹೋಗೋ ಬಟ್ಟೆಗಳು ಇವಾಗ ರೀಸೆಂಟಾಗಿ ಹೊಲಿದಿರೋದು ಒಂದು ನಾಲ್ಕೈದು ಬಟ್ಟೆಗಳಿದೆ, ಗೌನ್ಗಳಿದೆ, ಚೂಡಿದಾರ್ ಇದೆ, pant, jeans pant, T shirts, 3/4 pants, ಆಮೇಲೆ ಸ್ಕರ್ಟ್ಸು, ಸ್ವೆಟರು, ಶಾಲು, ಆಮೇಲೆ ಸ್ಕಾರ್ಫು, ಇದೆಲ್ಲನೂ ಇರುತ್ತಲ್ಲ. ಇವಾಗ ಏನು ಮಾಡ್ತಾಯಿದ್ದೀನಿ, ಎಲ್ಲ ಸೆಗ್ರಿಗೇಟ್ ಮಾಡೋದು. ರೇರಾಗಿ ಹಾಕ್ಕೊಳ್ಳೋದನ್ನು ಒಂದು ಕಡೆ ಇಡ್ತೀನಿ, ಡೈಲಿ ನಾನು ಹಾಕ್ಕೊಳ್ಳೋದನ್ನು ಒಂದು ಕಡೆ ಇಡ್ತೀನಿ. ಹೊಸ ಬಟ್ಟೆಗಳ್ನ ಎಲ್ಲ ಏನು ಮಾಡ್ತೀನಿ, ಹೊಸ ಚೂಡಿದಾರ್ ಇರ್ಬೋದು, ಹೊಸ ಒಂದು ಜೀನ್ಸ್ ಪ್ಯಾಂಟ್, ಟೀ ಶರ್ಟ್ಸ್ ಎಲ್ಲ ಇರ್ಬೋದು, ಅದೆಲ್ಲನೂ ನಾನು ವಾರ್ಡ್ರೋಬಲ್ಲಿನೇ ಆದಷ್ಟು ಜಾಗ ಮಾಡಿ ಅಲ್ಲಿನೇ ಮಡಚಿಡ್ತೀನಿ. ಈ ಉಲನ್ದೆಲ್ಲ ಏನು ಸ್ವೆಟರು, ಸ್ಕಾರ್ಫು ಎಲ್ಲ ಇರುತ್ತಲ್ಲ, ಒಗ್ದಿರೋದೇ ಎಲ್ಲ ಇರೋದು ಬೆಡ್ರೂಮಲ್ಲಿ. ಗಲೀಜು ಬಟ್ಟೆ ನಾನು ಮೈಲಿಗೆ ಬಟ್ಟೆನ ಬೆಡ್ರೂಮಲ್ಲಿ ಇಡಲ್ಲ, ಮೈಲಿಗೆ ಬಟ್ಟೆನ ಬೇರೆ ಬ್ಯಾಗಲ್ಲಿ ಹಾಕಿಟ್ಟು ಇಮ್ಮಿಡಿಯೇಟ್ ನಾನು ವಾಷಿಂಗ್ ಮಷಿನ್ಗೆ ಹಾಕಿ ಎಲ್ಲ ಕ್ಲೀನ್ ಮಾಡಿ ಇಡ್ತೀನಿ ಅಂತ ಹೇಳ್ತೀನಿ. ಅದು ನನಗೆ ಅಭ್ಯಾಸ ಆಗಿ ಹೋಗಿದೆ. ಆ ಗಲೀಜು ಗಲೀಜಾಗಿ ನನ್ನ ಬಟ್ಟೆಗಳ್ನ ಇಟ್ಕೊಳ್ಳೋಕೆ ನನಗೆ ಇಷ್ಟ ಆಗಲ್ಲ. ಆಮೇಲೆ ಕಂಫರ್ಟು, ಡೆಟಾಲು ಹಾಕಿ ನಾನು ಎಲ್ಲ ವಾಶ್ ಮಾಡಿ ಇಟ್ಟಿರೋದಿರುತ್ತೆ. ಆಮೇಲೆ ಇನ್ನೊಂದು ಬೆಡ್ರೂಮಲ್ಲಿ ಬೆಡ್ಶೀಟನ್ನು ಅಷ್ಟೇ, ಒಂದು ಬೆಡ್ಶೀಟ್ ಹಾಕ್ತೀನಿ, ಅದ್ರ ಮೇಲೆ ಇನ್ನೊಂದು ಬೆಡ್ಶೀಟ್ ಹಾಕಿ ಅದ್ರ ಮೇಲೆ ನಮ್ಮ ಇಶಾನಿ ಮಲಗೋದಕ್ಕೆ ಒಂದು ದುಪ್ಪಟಿ ಥರ ಒಂದು ಸ್ಕ್ವೇರ್ ಆಗಿರೋ ಒಂದು ಬಟ್ಟೆ ಥರ ಅವಳಿಗೆ ಮಾತ್ರ ಮಲ್ಕೊಳ್ಳೋಕ್ಕೆ ಮತ್ತೆ ಇನ್ನೊಂದು ಹಾಸ್ತೀನಿ. ಇಶಾನಿ ಮಲಗಿರೋ ಬೆಡ್ಶೀಟು ಫೋಲ್ಡ್ ಮಾಡಿ ಏನು ಹಾಕಿರ್ತೀನಲ್ಲ, ಅದನ್ನು ನಾನು ಬಿಸಿಲಿಗೆ ಡೈಲಿ ನಾನು ಬಿಸಿಲಿಗೆ ಅವಳ ಬೆಡ್ಶೀಟ್ಗಳ್ನ ಒಣಗಿ ಹಾಕ್ತೀನಿ. ಮತ್ತು ಮೂರು ಮೂರು ದಿವ್ಸಕ್ಕೆ ಒಂದು ಸಾರಿ ವಾಶ್ ಮಾಡಿ ಹಾಕ್ತೀನಿ. ಸೊ ಬೆಡ್ಶೀಟು, ಪಿಲ್ಲೋ ಕವರು ಎಲ್ಲನೂ ನಾನು ಯಾವಾಗಲೂ ವಾಶ್ ಮಾಡಿಡ್ತೀನಿ. ಹೇಗಿದ್ದರೂ ವಾಷಿಂಗ್ ಮಷಿನ್ ಇದೆ ಅಲ್ವಾ, ಚೆನ್ನಾಗಿ ಒಳ್ಳೆ ಲಿಕ್ವಿಡ್ ಹಾಕಿ ವಾಶ್ ಮಾಡಿ ಕಂಫರ್ಟ್ ಹಾಕಿ ಬಿಸಿಲಿಗೆ ಒಣಗಿಸಿ ಇಟ್ಬಿಟ್ರೆ ಫ್ರೆಶ್ ಆಗಿರುತ್ತೆ. ನಮಗೂ ಒಂದು ಕೂತ್ಕೊಳ್ಳೋಕ್ಕೆ, ಏನಾದರೂ ಕೆಲಸ ಮಾಡೋಕ್ಕೆ ತುಂಬಾ ಫ್ರೆಶ್ನೆಸ್ ಫೀಲ್ ಆಗುತ್ತೆ. ಮಡಿ ಅಂತ ಹೇಳ್ತೀವಲ್ಲ, ನನಗೆ ಇದೇ ಥರ ಇರಬೇಕು ನೋಡಿ. ಯಾರಾದರೂ ಏನನ್ನ ಎಷ್ಟು ಮಡಿ, ಎಷ್ಟು ಕ್ಲೀನು, ಇಷ್ಟೊಂದು ಹಾಗೆ ಹೀಗೆ ಏನನ್ನ ಅಂದ್ಕೊಳ್ಳಿ, ನನಗೆ ಇದೇ ಥರ ನಾನು ಅಭ್ಯಾಸ ಆಗಿಬಿಟ್ಟಿದೆ. ನನಗೆ ಸ್ವಲ್ಪ ಗಲೀಜಿದ್ರೂ ಇಷ್ಟ ಆಗಲ್ಲ. ಹಾಗಾಗಿನೇ ಇದು ಬಾತ್ರೂಮೂ ಅಷ್ಟೇ ಡಾಮೆಕ್ಸ್ ಹಾಕಿ ಉಜ್ಜಿ ಉಜ್ಜಿ ನನ್ನ ಕೈ ರೇಖೆಗಳನ್ನೇ ಸೌದು ಹೋಗ್ಬಿಟ್ಟಿದ್ದಾವೆ. ಹೀಗೆ ಈ ಥರ ಒಂದು ಕ್ಲೀನ್ಲಿನೆಸ್ಸು ನಮಗೆ ಹ್ಯಾಬಿಟು ಒಂದು ಅಭ್ಯಾಸ ಆದರೆ ಈ ಥರ ಆಗುತ್ತೆ ಅಂತ ಹೇಳ್ತೀನಿ. ನೋಡಿ, ಇದೆಲ್ಲ ಇವಾಗ ನಾನು ಸೆಗ್ರಿಗೇಟ್ ಮಾಡ್ತಾಯಿದ್ದೀನಿ. ದುಪಟ್ಟಾನಲ್ಲಿ ಎಲ್ಲ ಬಟ್ಟೆಗಳ್ನ ಕಟ್ಟಿ ಇಡ್ತಾಯಿದ್ದೀನಿ. ಆಮೇಲೆ ಇನ್ನರ್ ವೇರ್ ಏನು ನಮ್ದು ಇರುತ್ತಲ್ಲ, ಅದನ್ನೆಲ್ಲನೂ ಅಷ್ಟೇ ಒಂದು ಕವರು ಇಲ್ಲ ಬ್ಯಾಗಲ್ಲಿ ಹಾಕಿ ಇಟ್ಟರೆ ನಮಗೆ ಡೈಲಿ ನಮಗೆ ನಮ್ಮ ಕೈಗೆ ಸಿಗೋ ಥರ ಇರುತ್ತೆ ಅಂತ ಕೂಡ ಹೇಳ್ತೀನಿ. ನಾನು ಈ ಥರ ಸುಲಭವಾಗಿರೋ ಐಡಿಯಾಗಳ್ನ ಮಾಡ್ತೀನಿ. ಮತ್ತು ಈ ವಿಂಟರಲ್ಲಿ ಇವಾಗ ನನಗೆ ಡೈಲಿ ಸ್ವೆಟರ್ ಅಂತೂ ಬೇಕೇ ಬೇಕಾಗುತ್ತೆ. ಹಾಗಾಗಿ ಸ್ವೆಟರ್ಗಳು ನನ್ನ ಕೈಗೆ ಸಿಗೋ ಥರ ಇಡ್ತೀನಿ. ಈ ಮೂಟೆನ ಇದು ಡಿಸ್ಪೋಸ್ ಮಾಡೋದು ಅಂತ ಹೇಳ್ತೀನಿ.
ಫೈನಲಿ ನನ್ನ bedroom full neat and clean ಆಗಿದೆ. ನಮ್ಮ ಇಶಾನಿ ಮಲ್ಕೊಳ್ಳೋ ಪ್ಲೇಸ್ ಇದು. ಏನು ಗ್ರೀನ್ ಕಲರು ಮತ್ತು ಇದೊಂದು ಕಾರ್ಪೆಟ್ ಥರ ಹಾಕಿದ್ದೀನಲ್ಲ, ಅವಳು ಮಲ್ಕೊಳ್ತಾಳೆ. ಅವಳು ಎದ್ಮೇಲೆ ನಾನು ಬಿಸಿಲಿಗೆ ಹಾಕ್ತೀನಿ ಅವೆರಡನ್ನೂ ತೆಗೆದು. ನೋಡಿ, ಇಷ್ಟು ನೀಟಾಗಿ ಎಲ್ಲ ಬಟ್ಟೆಗಳನ್ನ ಜಾದು ಒಂದೇ ಚಿಟಿಕೆ ಹೊಡೆದು ಎಲ್ಲ ಕ್ಲೀನ್ ಮಾಡಿ ನೀಟ್ ಮಾಡಿ ಮಡಚಿ ಇಟ್ಟಿದ್ದೀನಿ ಅಂತ ಹೇಳ್ತೀನಿ. ಈ ಥರ ಒಂದು ಕೆಲಸ ಸ್ಟಾರ್ಟ್ ಮಾಡಿದ್ರೆ ಒಂದು ಮುಕ್ಕಾಲು ಅವರಲ್ಲಿ ಮುಗಿಸ್ಬಿಡ್ಬೋದು ಅಂತ ಹೇಳ್ತೀನಿ. ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಜಾಸ್ತಿ ಲೈಕ್ಗಳನ್ನ ಕೊಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಜೊತೆಗೆ ಈ ಒಂದು ಚಾನಲ್ನ ಲಿಂಕ್ನ ಕೂಡ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹೆಣ್ಮಕ್ಳಿಗೆ ನೋಡಿ, ಮನೆಯಲ್ಲಿ ಇದ್ರೂ ಇಷ್ಟೊಂದು ಹುಡುಕಿ ಹುಡುಕಿ ಕೆಲಸ ಮಾಡಿದ್ರೆ ನಮಗೂ ಒಂದು ಎಕ್ಸಸೈಸ್ ಆಗಿರುತ್ತೆ, ಮೆಂಟಲ್ ಪೀಸ್ ಕೂಡ ಇರುತ್ತೆ, ಮನೆಯೂ ಕ್ಲೀನ್ ಆಗುತ್ತೆ, ಬಟ್ಟೆಗಳು ನಮ್ಮ ಕೈಗೆ ಸಿಗೋ ಥರ ಇರುತ್ತೆ ಅಂತ ಹೇಳ್ತೀನಿ. ನೋಡಿ, ವಾರ್ಡ್ರೋಬಲ್ಲಿ ಸೀರೆಗಳು, ರೇಷ್ಮೆ ಸೀರೆ ಈ ಥರ ಹ್ಯಾಂಗರ್ಗೆ ಹಾಕಿರ್ತೀನಿ. ಮತ್ತು ಹೊಸ ಬಟ್ಟೆಗಳು ಚೂಡಿದಾರೆಲ್ಲ ಫೋಲ್ಡ್ ಮಾಡಿ ದುಪಟ್ಟ ಸೆಟ್ಗಳೆಲ್ಲನೂ ಮಡಚಿಟ್ಟಿದ್ದೀನಿ ನೋಡಿ ಈ ಥರ. ಇವಾಗ ಈ ಕೆಲಸ ಮುಗೀತು, ಡೋರ್ ಕ್ಲೋಸ್ ಮಾಡಿಬಿಡೋಣ, ಧೂಳೆಲ್ಲ ಆಗಲ್ಲ ಅಂತ. ವಾರ್ಡ್ರೋಬ್ನೂ ಅಷ್ಟೇ, ನಾನು ಅವಾಗವಾಗ ಒದ್ದೆ ಒದ್ದೆ ಬಟ್ಟೆ ಮಾಡಿ ಕೋಲಿನ ಹಾಕಿ ವಾರ್ಡ್ರೋಬ್ನ ಒರೆಸ್ತಾ ಇರ್ತೀನಿ. ಮತ್ತು ವೀಕ್ಲಿ ಒಂದು ಸಾರಿ ನಾವು 4 ಮೂಲೆನೂ ರೂಮಲ್ಲಿ ಬೆಡ್ರೂಮಲ್ಲಿ ಕ್ಲೀನ್ ಮಾಡ್ಕೊಳ್ತೀವಿ ಅಂತ ಹೇಳ್ತೀನಿ. ಎಷ್ಟು ಫ್ರೆಶ್ನೆಸ್ ಆಗಿದೆ, ಎಷ್ಟು ಖುಷಿಯಾಗಿದೆ. Thank you, ನಿಮ್ಮೆಲ್ಲರಿಗೂ ಧನ್ಯವಾದಗಳು.